ಅರವತ್ತರ ಸಂಭ್ರಮದಲ್ಲಿರುವಂತಹ ಪುತ್ತೂರು ರೋಟರಿ ಕ್ಲಬ್ ವತಿಯಿಂದ ಹಲವಾರು ಸಮಾಜಮುಖಿ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರೋಟರಿ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಶ್ರೀಪತಿ ರಾವ್ ಮತ್ತು ರೋಟರಿ ಜಿಲ್ಲೆ ಮೂವತ್ತೊಂದು ಎಂಬತ್ತ ಒಂದರ ಜಿಲ್ಲಾ ಗವರ್ನರ್ ವಿಕ್ರಮ್ ದತ್ತ ತಿಳಿಸಿದ್ದಾರೆ. ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜಗತ್ತಿನಾದ್ಯಂತ ಹಲವು ಕ್ಲಬ್ಗಳು ಕೆಲವು ಲಕ್ಷ ಸದಸ್ಯರಿದ್ದಾರೆ. ಮೂವತ್ನಾಲ್ಕು ಹಿರಿಯ ಗಣ್ಯ ವ್ಯಕ್ತಿಗಳ ದೂರದೃಷ್ಟಿಯಿಂದ ಬೆಳೆದು ಬಂದ ಪುತ್ತೂರು ರೋಟರಿ ಕ್ಲಬ್ ತನ್ನದೇ ಆದ ಕೊಡುಗೆಯನ್ನ ಪುತ್ತೂರಿನ ಜನತೆಗೆ ನೀಡ್ತಾ ಬಂದಿದೆ ಎಂದ ಅವರು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹಮ್ಮಿಕೊಂಡ ಹಾಗೂ ಮುಂದೆ ಹಮ್ಮಿಕೊಳ್ಳುವ ಯೋಜನೆ ಕುರಿತು ಮಾಹಿತಿಯನ್ನ ನೀಡಿದರು. ರೋಟರಿ ಸಂಸ್ಥೆಯಿಂದ ಪ್ರತಿ ತಿಂಗಳು ಕೆಎಂಸಿ ದಂತ ಮಹಾವಿದ್ಯಾಲಯದ ಸಹಯೋಗದೊಂದಿಗೆ ಉಚಿತ ದಂತ ಚಿಕಿತ್ಸಾ ಶಿಬಿರ, ಪುತ್ತೂರಿನ ಪ್ರಗತಿ ಚೇತನ ಹಾಗೂ ನಜೀರ್ ಕ್ಲಿನಿಕ್ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರ, ಡಯಾಬಿಟಿಸ್, ಅಸ್ತಮಾ, ಮಕ್ಕಳ ಆರೋಗ್ಯ ಶಿಬಿರ, ಎಲುಬು ಸಾಂದ್ರತೆ, ಥೈರಾಯ್ಡ್ ಮುಂತಾದ ಶಿಬಿರಗಳನ್ನು ನಡೆಸ್ತಾ ಬಂದಿದೆ. ಮುಂದಿನ ಯೋಜನೆಯ ಅಂಗವಾಗಿ ಈ ವರ್ಷ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸ್ತನ ಕ್ಯಾನ್ಸರ್ ಬಗ್ಗೆ ಮೆಮೊಗ್ರಾಫಿ ಸೆಂಟರ್ ಪ್ರಾರಂಭಿಸಲು ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಅಲ್ಲದೆ ರೋಟರಿ ಕ್ಲಬ್ ಪುತ್ತೂರು ಪೂರ್ವದ ಸಹಕಾರದೊಂದಿಗೆ ವಿಶೇಷ ಚೇತನ ಮಕ್ಕಳಿಗೆ ಆರು ಲಕ್ಷ ರೂಪಾಯಿ ವೆಚ್ಚದ ಪ್ಲೇ ಹೋಮ್ ನಿರ್ಮಾಣ ಮಾಡಿದ್ದು, ಇದರ ಲೋಕಾರ್ಪಣೆ ಕೂಡ ನಡೆಯಲಿದೆ. ನಲವತ್ತು ಸಾವಿರ ರೂಪಾಯಿ ವೆಚ್ಚದ ಸಾರ್ವಜನಿಕ ಶುದ್ಧ ಕುಡಿಯುವ ನೀರಿನ ಘಟಕದ ಲೋಕಾರ್ಪಣೆಗೊಳ್ಳಲಿದೆ. ಹೀಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅವಧಿಯಲ್ಲಿ ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಕಾರ್ಯಕ್ರಮದ ಕಾರ್ಯದರ್ಶಿ ದಾಮೋದರ ಕೆಎ, ಪೂರ್ವಾಧ್ಯಕ್ಷ ಜಯರಾಜ್ ಭಂಡಾರಿ, ನಿಯೋಜಿತ ಅಧ್ಯಕ್ಷ ಡಾಕ್ಟರ್ ಶಿವಪ್ರಕಾಶ್, ಸದಸ್ಯರಾದ ಚಿದಾನಂದ ಬೈಲಾಡಿ, ಝವಿಯರ್ ಡಿಸೋಜ ಉಪಸ್ಥಿತರಿದ್ದರು.
ಜೊತೆಗೆ ಸಾಕಷ್ಟು ಸೇವೆಯನ್ನು ಸಲ್ಲಿಸಲಿ ಯಶಸ್ವಿಯಾಗಿದೆ ಅನ್ನೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಈ ಕ್ಲಬ್ಬಿನ ಅರವತ್ತನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮುಖ್ಯವಾಗಿ ಜನವರಿ ಹತ್ತೊಂಬತ್ತನಲ್ಲಿ ನಾವು ಈ ಡೈಮಂಡ್ ಜುಬಿಲಿಯ ಇನಾಗ್ರೇಷನ್ ಪೂರೈಸಿದೆವು. ಈ ಇನಾಗ್ರೇಷನ್ ನಿಮಿತ್ತ ಸಾಕಷ್ಟು ಕಾರ್ಯಕ್ರಮಗಳನ್ನು ಅರವತ್ತರ ಸಂಖ್ಯೆಯ ಬೇರೆ ಬೇರೆ ಆ, ಗುಣಿತದಲ್ಲಿ ಸಾಕಷ್ಟು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಮುಖ್ಯವಾದ ಕೆಲವು ಅಂಶಗಳನ್ನು ನಾನಿಲ್ಲಿ ಹೇಳಲಿಕ್ಕೆ ಆ, ಸಂತೋಷ ಪಡ್ತೇನೆ. ಪ್ರತಿ ತಿಂಗಳು ನಮ್ಮ ಕೆ ಎಂ ಸಿ ನಮ್ಮ ಡೆಂಟಲ್ ಡಿಪಾರ್ಟ್ಮೆಂಟ್ ವತಿಯಿಂದ ಉಚಿತ ದಂತ ಚಿಕ- ಚಿಕಿತ್ಸಾ ಶಿಬಿರ ಕೊಯಿಲದಲ್ಲಿ ನಡೀತಾ ಇದೆ. ಪ್ರಗತಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಚೇತನ ಆಸ್ಪತ್ರೆ ಹಾಗೂ ನಜೀರ್ ಕ್ಲಿನಿಕ್ನ ವತಿಯಿಂದ ಪ್ರತಿ ತಿಂಗಳು ಉಚಿತ ಆರೋಗ್ಯ ಶಿಬಿರ, ಇ ಸಿ ಜಿ, ಡಯಾಬಿಟಿಸ್, ಆಸ್ತಮಾ, ಮಕ್ಕಳ ಆರೋಗ್ಯ, ಮಧುಮೇಹ ಶಿಬಿರ, ಎಲುಬು ಸಾಂದ್ರತೆ, ಥೈರಾಯ್ಡ್, ನ್ಯೂರೋಪತಿ ಶಿಬಿರ, ಹೋಮಿಯೋಪತಿ ಶಿಬಿರ ಹಾಗೂ ಸಾಕಷ್ಟು ಮೆಗಾ ಉತ್ತಮವಾಗಿ ಎರಡು ಮುಖ್ಯ ಮೆಗಾ ಕ್ಯಾಂಪ್ಗಳು ನಮ್ಮ ಈ ಪೀರಿಯಡ್ನಲ್ಲಿ ನಡೆಯಿತು. ಸೊ ಒಂದು ನಮ್ಮ ಗೌಡ ಸಮಾಜದಲ್ಲಿ ನಮ್ಮ ರೋಟರಿ ಗವರ್ನರ್ ಉಪಸ್ಥಿತಿಯಲ್ಲಿ ಒಂದು ಚಿಕಿತ್ಸಾ ಶಿಬಿರ ಅತ್ಯುತ್ತಮವಾಗಿ ನಡೆದು ಬಂದಿತ್ತು. ಇನ್ನೊಂದು ಶಿಬಿರ ನಮ್ಮ ಅದ್ಯನಡಕದಲ್ಲಿ ರೊಟೇರಿಯನ್ ಜಿ ಪಿ ಸಾಹೇಬ್ ನೇತೃತ್ವದಲ್ಲಿ ಸಾಕಷ್ಟು.
ಸಾಕಷ್ಟು ಯಶಸ್ವಿಯಾಗಿ ನಡೆಯುವ ಒಂದು ಶಿಬಿರ ಇತ್ತೀಚೆಗೆ ಕಳೆದ ಎರಡು ತಿಂಗಳ ನಂತರ ಮೊದಲು ಆಗಿತ್ತು. ವಿಶೇಷವಾಗಿ ಈ ವರ್ಷ ಅರವತ್ತು ಲಕ್ಷ ವೆಚ್ಚದಲ್ಲಿ ನಮ್ಮ ಬ್ರೆಸ್ಟ್ ಕ್ಯಾನ್ಸರ್ ಮ್ಯಾಮೋಗ್ರಫಿ ಸೆಂಟರ್ ಅನ್ನು ಪ್ರಾರಂಭಿಸುವ ಯೋಜನೆ ನಮ್ಮಲ್ಲಿದೆ. ಅದು ಸ್ಯಾಂಕ್ಷನ್ ಹಂತದಲ್ಲಿದೆ. ರೋಟರಿ ಡಿ ಡಿ ಎಫ್ ಸಹಕಾರದಂದರೆ ನಮ್ಮ ಡಿಸ್ಟ್ರಿಕ್ಟ್ ಗ್ರಾಂಟ್ನಿಂದ ಒಂದು ಏನು ಕೊಡುಗೆ ಬಂದಿದೆ, ಅದರ ಜೊತೆಗೆ ನಮ್ಮ ರೋಟರಿ ಕ್ಲಬ್ ಪುತ್ತೂರು ಪೂರ್ವ ಅವರ ಸಹಯೋಗದೊಂದಿಗೆ ನೆಲ್ಲಿಕಟ್ಟೆಯಲ್ಲಿ ಒಂದು ಆರು ಲಕ್ಷ ವೆಚ್ಚದ ವಿಶೇಷ ಚೇತನ ಮಕ್ಕಳಿಗಾಗಿ ಪ್ಲೇ ಹೋಮ್ ಅನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಅದನ್ನ ಗವರ್ನರ್ ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ದರ್ಬೆ ನಯಾ ಚಪಲ್ ಬಜಾರ್ ಸಹಯೋಗದೊಂದಿಗೆ ನಲವತ್ತು ಸಾವಿರ ವೆಚ್ಚದಲ್ಲಿ ಸಾರ್ವಜನಿಕ ಒಂದು ಕುಡಿಯುವ ನೀರಿನ ಘಟಕ, ಈ ವಾಟರ್ ಕನ್ಸರ್ವೇಷನ್ ಮಂತ್ ಆದ್ರಿಂದ ಆ ನಿಟ್ಟಿನಲ್ಲಿ ಕುಡಿಯುವ ನೀರಿನ ಘಟಕವನ್ನ ಗವರ್ನರ್ ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ಹೀಗೆ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಸುಮಾರು ಅರವತ್ತೈದು ಲಕ್ಷ ವೆಚ್ಚದಲ್ಲಿ ನಾವು ಎಲ್ಲ ಕಮ್ಯುನಿಟಿ ಸರ್ವಿಸ್ ಪ್ರೋಗ್ರಾಮ್ಸ್ ಅನ್ನ ಯಶಸ್ವಿಯಾಗಿ ನಿರ್ವಹಿಸಿದೆ ಅಂತ ಹೇಳಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಇನ್ನೊಂದು ಮುಖ್ಯ ಅಂದ್ರೆ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳಿಗೆ ಚಪ್ಪಲ್ಗಳು ವಿತರಣೆ ಮಾಡುವ ಯೋಜನೆ ಹಾಕಲಾಗಿದ್ದು, ಈಗಾಗಲೇ ಇಪ್ಪತ್ತು ಅಂಗನವಾಡಿ ಕೇಂದ್ರಗಳಿಗೆ ಮುನ್ನೂರು ಮಕ್ಕಳಿಗೆ ಅರವತ್ತು ಸಾವಿರ ವೆಚ್ಚದ ಚಪ್ಪಲಿ ವಿತರಣೆ ಮಾಡಲಾಗಿದೆ. ತಾಲೂಕಿನ ಅರವತ್ತು ಅರವತ್ತು ಗಣಿತದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಹಾಗೂ ಅರವತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರನ್ನು ಗೌರವಿಸಿ ಗುರುತಿಸಿ ಗೌರವಿಸುವ ಕಾರ್ಯಕ್ರಮಕ್ಕೆ ಯೋಜನೆ ಹಾಕಿಕೊಂಡಿದ್ದೇವೆ. ಇನ್ನೊಂದು ಮುಖ್ಯ ಮುಂದಿನ ವರ್ಷಗಳಲ್ಲಿ ಬರುವಂತಹದ್ದು ವೊಕೇಶನಲ್ ಟ್ರೈನಿಂಗ್ ಸೆಂಟರ್. ನಮ್ಮ ಎನ್ ಆರ್ ಸಿ ಸಿ ಬಳಿ ಅರವತ್ತು ಲಕ್ಷ ವೆಚ್ಚದಲ್ಲಿ ಭೂಮಿ ಖರೀದಿಸಿ ನಮ್ಮ ಈ ಎಲ್ಲ ಗ್ಲೋಬಲ್ ಕೇಂದ್ರಗಳನ್ನ ಮತ್ತು ವೊಕೇಶನಲ್
ಅಭಿನಂದನೆ ಕೋರ್ತಾ ಇದ್ದೇನೆ. ಮುಖ್ಯ ಕಾರಣ ಅಂದರೆ ಪುತ್ತೂರು ಅಂತ ಹೇಳುವ ಪ್ರದೇಶದಲ್ಲಿ ಒಂದು ಅರವತ್ತು ವರ್ಷದ ಹಿಂದೆ ನಮ್ಮ ಇತ್ತೀಚೆಗೆ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದಂಥ ಒಂದು ಸಂಸ್ಥೆ ಅಂದರೆ ಅದು ರೋಟರಿ ಕ್ಲಬ್ ಪುತ್ತೂರು. ಅರವತ್ತು ವರ್ಷದಲ್ಲಿ ಬಹಳಷ್ಟು ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡಿದ್ದಲ್ಲದೆ ಹಲವಾರು ಕ್ಲಬ್ಗಳನ್ನು ಈ ಒಂದು ಪ್ರದೇಶದಲ್ಲಿ ಹುಟ್ಟು ಹಾಕಲು ಮುಖ್ಯ ಕಾರಣಕರ್ತರು ನಮ್ಮ ಪುತ್ತೂರು ಕ್ಲಬ್. ಆ ಪುತ್ತೂರು ಕ್ಲಬ್ನ ಎಲ್ಲ ಸದಸ್ಯರಿಗೆ ಈ ಒಂದು ಅರವತ್ತರ ವರ್ಷದ ಸಂಭ್ರಮದಲ್ಲಿ ಅವರಿಗೆ ಜಿಲ್ಲೆಯ ಪರವಾಗಿ ನಾನು ಅಭಿನಂದನೆ ಕೋರ್ತಾ ಇದ್ದೇನೆ. ಇನ್ನು ನಮ್ಮ ಜಿಲ್ಲೆ ಬಂದರೆ ಇದೊಂದು ನಾಲ್ಕು ಕಂದಾಯವನ್ನು ಒಳಗೊಂಡಂಥ ಜಿಲ್ಲೆ, ದಕ್ಷಿಣ ಕನ್ನಡ, ಕೊಡಗು ಹಾಗೂ ಮೈಸೂರು ಮತ್ತು ಚಾಮರಾಜನಗರ. ಒಟ್ಟಾರೆ ಎಂಬತ್ತ ಏಳು ಕ್ಲಬ್ಬು. ಈ ವರ್ಷ ಒಂದು ಆರು ಹೊಸ ಕ್ಲಬ್ಬುಗಳು ಸೇರಿಕೊಳ್ಳಲಿದೆ. ಬ ಈ ವರ್ಷ ಮುಗಿಯುವಾಗ ಜುಲೈ ಜೂನ್ ಮೂವತ್ತಕ್ಕೆ ಮುಳು ಮುಗಿಯುವಾಗ ಸುಮಾರು ಒಂದು ಎಂಬತ್ತೊಂಬತ್ತ ನಾಲ್ಕು ಕ್ಲಬ್ಬುಗಳು ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಕ್ಲಬ್ಬುಗಳು ಇರ್ತವೆ. ಒಟ್ಟಾರೆ ಮೂರು ಸಾವಿರದ ಏಳ್ನೂರ ಐವತ್ತು ಸದಸ್ಯರನ್ನು ಒಳಗೊಂಡಂಥ ಈ ಜಿಲ್ಲೆಯಲ್ಲಿ ಕಳೆದ ಎಪ್ಪತ್ತ ಎಂಬತ್ತು ವರ್ಷಗಳಿಂದ ಈ ರೋಟರಿ ಸಂಸ್ಥೆ ಇಲ್ಲಿ ಇಲ್ಲಿ ಆರಂಭವಾಗಿದೆ. ಈ ವರ್ಷ ಪ್ರಸ್ತುತ ನಮ್ಮ ಜಿಲ್ಲೆಯಲ್ಲಿ ಒಂಬತ್ತು ಜಿಲ್ಲಾ ಯೋಜನೆಗಳು ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಒಂದು ಸಂಧ್ಯಾ ಸುರಕ್ಷಾ ಅಂತ. ಸಂಧ್ಯಾ ಸುರಕ್ಷಾ ಬ ಇದರ ಉದ್ದೇಶ ಇಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಮುಖ್ಯವಾಗಿ ಹಿರಿಯ ನಾಗರಿಕರಿಗೆ ಬೇಕಾಗುವಂಥ ಸೌಲಭ್ಯ. ಅವರು ಬಹಳಷ್ಟು ಒಂದು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ನಿಮಗೆಲ್ಲರೂ ಗೊತ್ತಿರ್ಬೋದು, ಅದು ಶೌಚಾಲಯದ ಒಂದು ಕೊರತೆ ಇರ್ಬೋದು, ಅಥವಾ ಒಂದು ರಿಕ್ಲೈನರ್ ಬೆಡ್ ಇರ್ಬೋದು, ಅಥವಾ ವೀಲ್ ಚೇರ್ ಇರ್ಬೋದು, ವಾಕರ್ ಇರ್ಬೋದು, ಯಾವುದೇ ರೀತಿಯ ಒಂದು ಸಣ್ಣ ಮಟ್ಟದ ತಮ್ಮ ತಮ್ಮಿಗೆ ಆಗುವಷ್ಟು ಆಗುವಂಥ ಕೆಲಸಗಳನ್ನು ಕ್ಲಬ್ನ ಮೂಲಕ ಮಾಡ್ತಾ ಬಂದಿದ್ದಾರೆ. ಮತ್ತು ಎರಡನೇದಾಗಿ cervical cancer vaccine. Cervical vaccine ನಿಮಗೆಲ್ಲರೂ ಗೊತ್ತಿರ್ಬೋದು, ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಎರಡು ವರ್ಷದ ಹಿಂದೆ ಮತ್ತು ಈಗ ಅಮೇರಿಕೆಗೆ ಹೋಗುವಾಗ ಒಂದು ಪ್ಯಾನ್ ಇಂಡಿಯಾ ಮೂವ್ಮೆಂಟ್ ಮಾಡಬೇಕೆಂಬುದಾಗಿ ಯೋಜನೆಯನ್ನು ಹಾಕಿದ್ದಾರೆ. ಅದರ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಭಾರತ ಸರ್ಕಾರದ ಮೂಲಕ ಅದರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮತ್ತು ಅದಕ್ಕೆ ವ್ಯಾಕ್ಸಿನ್ ಒಂದು ಕ್ರಮವನ್ನು ಸರ್ಕಾರದಿಂದ ಜಾರಿಗೊಳ್ಳಬಹುದು. ಅದೇ ರೀತಿ ನಮ್ಮ ರೋಟರಿ ಜಿಲ್ಲೆ ಮೂರು ಒಂದು ಎಂಟು ಒಂದರಿಂದ ಈಗಾಗಲೇ ಜಿಲ್ಲೆಯಾದ್ಯಂತ ಇದರ ಉದ್ದೇಶ ಏನು ಮತ್ತು ಯಾಕೆ ಇದರಿಂದ ಪ್ರಯೋಜನ ಎಲ್ಲ ಆಗ್ತದೆ ಎಂಬ ಉದ್ದೇಶವನ್ನು ನಾವೆಲ್ಲರೂ ಜನರಿಗೆ ತಿಳಿಸ್ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಕೆಲವು ಕಡೆಯಲ್ಲಿ ನಾವು ವ್ಯಾಕ್ಸಿನ್ ಪ್ರೋಗ್ರಾಮನ್ನು ಕೂಡ ಆರಂಭಿಸಿದ್ದೇವೆ. ವ್ಯಾಕ್ಸಿನ್ಗೆ ನಿಮಗೆ ಮಾರ್ಕೆಟ್ನಲ್ಲಿ ಒಂದು ಸಾವಿರದ ಎಂಟುನೂರು ರೂಪಾಯಿ ಇದ್ದರೆ ನಮ್ಮ ರೋಟರಿಯ ಮೂಲಕ ಒಂದು ಡೋಸ್ಗೆ ಐನೂರು ನಮ್ಮ ಐನೂರು ರೂಪಾಯಿ ಮೂಲಕ ನಾವು ಕೆಲವೊಂದು ಕಡೆಯಲ್ಲಿ ಕೊಡ್ತಾ ಬಂದಿದ್ದೇವೆ. ಇದು ಎರಡನೇ ಯೋಜನೆ. ಮತ್ತು ಮೂರನೇ ಯೋಜನೆ ಪ್ರಾಜೆಕ್ಟ್ ಪಾಸಿಟಿವ್ ಹೆಲ್ತ್ ಅಂತ. ಇದು ಮುಖ್ಯವಾಗಿ ಇದರ ಉದ್ದೇಶ ಏನಂದರೆ, ಎಷ್ಟೋ ಕಾಯಿಲೆಗಳು ಜನರಿಗೆ ಗೊತ್ತಿರುವುದಿಲ್ಲ. ಈ ಕಾಯಿಲೆಗಳು ಬರುವ ಮುಖ್ಯ ಉದ್ದೇಶ ಏನಂದರೆ, ನಮಗೆ ನಮ್ಮ ಬ್ಲಡ್ ಪ್ರೆಷರ್ ಇರಲಿ, ಶುಗರ್ ಇರಲಿ, ಇದರ ಅರಿವು ನಮ್ಮಲ್ಲಿ ಇರುವುದಿಲ್ಲ. ಈ ಅರಿವನ್ನು ಮೂಡಿಸುವ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ನಮ್ಮ ರೋಟರಿ ಮುಖಾಂತರ ಜಿಲ್ಲೆಯಾದ್ಯಂತ ಮಾಡ್ತಾ ಬಂದಿದ್ದೇವೆ. ಅದು ಒಂದು ಕಾರ್ಯಕ್ರಮ. ಅದರೊಟ್ಟಿಗೆ ಅಂಗನವಾಡಿಯ ಪುನಶ್ಚೇತನ ಕಾರ್ಯಕ್ರಮ. ಸುಮಾರು ಈ ವರ್ಷ ಒಂದು ಮುನ್ನೂರಕ್ಕಿಂತಲೂ ಮಿಕ್ಕಿದ ಅಂಗನವಾಡಿಯನ್ನು ಈ ನಾಲ್ಕು ಜಿಲ್ಲೆಗಳಲ್ಲಿ ನಾವು ಪುನಶ್ಚೇತನ ಮಾಡಿದ್ದೇವೆ. ಮತ್ತು ಜಲಸಿರಿ, ನೀರಿನ ಸಮಸ್ಯೆ ನಿಮಗೆ ಗೊತ್ತಿರ್ಬೋದು, ಭಾಳಷ್ಟು ತೊಂದರೆಗಳು ಆಗ್ತಾ ಉಂಟು. ಸೊ ಎಲ್ಲ ರೋಟರಿ ಕ್ಲಬ್ಗಳು ಎಂಬತ್ತ ಏಳು ಈಗ ಪ್ರಸ್ತುತ ಇರುವ ಕ್ಲಬ್ಗಳು ತಮ್ಮಿಂದ ಆದಷ್ಟು ಸೇವೆ ಈ ಜಲಸಿರಿಯ ಮೂಲಕ ಅದು ಶಾಲಾ, ಕಾಲೇಜ್ ಮತ್ತು ಊರಿನ ಜನರಿಗೆ ಬೇಕಾಗುವ ಒಂದು ಸೌಲಭ್ಯವನ್ನು ಮಾಡ್ತಾ ಬಂದಿದ್ದಾರೆ. ಮತ್ತು ರೋಡ್ ಸೇಫ್ಟಿ, ಅದರೊಟ್ಟಿಗೆ ಇನ್ನು ಇದು ವನಸಿರಿ, ಗಿಡ ನೆಡುವ ಕಾರ್ಯಕ್ರಮ, ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ರೋಟರಿಯ ಮೂಲಕ ಬರ್ತಾ ಮಾಡ್ತಾ ಬಂದಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಮ್ಮ ಪುತ್ತೂರು ಕ್ಲಬ್ಬು, ಮುಖ್ಯವಾಗಿ ಈ ಪುತ್ತೂರು ಕ್ಲಬ್ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಸುಮಾರು ಒಂದು ಐದು ಕೋಟಿ ವೆಚ್ಚದ ಬೇರೆ ಬೇರೆ ಗ್ಲೋಬಲ್ ಗ್ರಾಂಟನ್ನು ಮಾಡಿದ್ದಾರೆ. ನಮ್ಮ ಜಿಲ್ಲೆಯಾದ್ಯಂತ ನೋಡಿದರೆ ಲೇಡಿ ಗೋಷನ್ ಮಂಗಳೂರಿನಲ್ಲಿ ಕಳೆದ ಆರು ವರ್ಷಗಳಿಂದ ಸುಮಾರು ಏಳು ಕೋಟಿ ವೆಚ್ಚದ ಗ್ಲೋಬಲ್ ಗ್ರಾಂಟ್ ನಮ್ಮ ವೆನ್ಲಾಕ್ ಇರ್ಬೋದು, ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ಇರ್ಬೋದು, ಒಂದು ಬೇರೆ ಬೇರೆ ಥರದ ಒಂದು ಅದಕ್ಕೆ ಬೇಕಾದ ಸಲಕರಣೆಗಳನ್ನು ನಮ್ಮ ರೋಟರಿಯ ಡಿಸ್ಟ್ರಿಕ್ಟ್ ಗ್ರಾಂಟ್ನ ಮೂಲಕ, ಸಾರಿ ರೋಟರಿಯ ರೋಟರಿಯ ಫೌಂಡೇಶನ್ನ ಮೂಲಕ ನಾವು ಕೊಟ್ಟು ಕೊಡ್ತಾ ಬಂದಿದ್ದೇವೆ. ಇನ್ನು ಮುಂದಕ್ಕೆ ಈಗ ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ನಾವು ಒಂದು ಕೋಟಿಯ ವೆಚ್ಚದ ಹಲವಾರು ಒಂದು ಅಭಿವೃದ್ಧಿಯ ಯೋಜನೆಯನ್ನು ಮಂಗಳೂರಿನಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಮಾಡ್ ಮಾಡಲಿಕ್ಕೆ ಯೋಜನೆಗೆ ನಾವು ಅಪ್ಲಿಕೇಶನ್ ಹಾಕಿದ್ದೇವೆ. ಒಂದೆರಡು ತಿಂಗಳಲ್ಲಿ ಖಂಡಿತವಾಗಿ ಎಲ್ಲ ಕಾರ್ಯಕ್ರಮಗಳು ಪೂರ್ಣಗೊಳ್ಳಲಿದೆ. ಅದೇ ರೀತಿ ನಮ್ಮ ಶ್ರೀಪತಿಯವರು ಹೇಳಿದಾಗೆ ಮಂಗ್ಳೂರು ಇಲ್ಲಿ ಪುತ್ತೂರಿನಲ್ಲಿ ಮೆಮೊಗ್ರಾಫಿಕ್ಸ್ ಒಂದು ಸೆಂಟರ್ ಬರಲಿಕ್ಕೆ ಇದೆ, ಸುಮಾರು ಒಂದು ಐವತ್ತು ಲಕ್ಷ ವೆಚ್ಚದ ಒಂದು ಮೆಮೊಗ್ರಾಫಿಕ್ ಸೆಂಟರ್. ಅದೇ ರೀತಿ ಮೈಸೂರು ಕಡೆಯಲ್ಲಿ ಪುನಃ ಒಂದು ಒಂದೂವರೆ ಕೋಟಿಯ ಒಂದು ಆ, ಇದು ಲೆಪ್ರೋಸ್ಕೋಪಿಕ್ ಸೆಂಟ್ರಲ್ಲಿ ಅಮೃತ ಒಂದು ಆಸ್ಪತ್ರೆಯಲ್ಲಿ ಮಾಡಲಿಕ್ಕೆ ಇದ್ದೇವೆ. ಸೊ ಒಟ್ಟಾರೆ ಈ ವರ್ಷ ಸಾಧಾರಣವಾಗಿ ಒಂದು ಮೂರು ಮೂರುವರೆ ಕೋಟಿ ವೆಚ್ಚದ ಕಾರ್ಯಕ್ರಮಗಳು ಇಡೀ ನಮ್ಮ ಜಿಲ್ಲೆಯಲ್ಲಿ ಆ, ಬ- ಬರಲಿಕ್ಕಿದೆ. ಇದಕ್ಕೆಲ್ಲ ಸಹಕಾರ ಮಾಡಿದಂಥ ನಮ್ಮ ಜಿಲ್ಲೆಯ ಎಲ್ಲ ರೋಟರಿ ಮಿತ್ರರಿಗೆ ನಾನು ಜಿಲ್ಲೆಯ ಪರವಾಗಿ ಅಭಿನಂದನೆ ಕೋರುತ್ತಾ, ಆ, ವಿಶೇಷವಾಗಿ ಇವತ್ತು ಅರವತ್ತನೇ ವರ್ಷದ ಒಂದು ಸರ್ ಒಂದು ಆಚರಣೆ ಒಂದು ಸಂಭ್ರಮದಲ್ಲಿ ಪುತ್ತೂರು ಕ್ಲಬ್ ಇದೆ. ನಮ್ಮ ಮುಂದಿನ ಅಧ್ಯಕ್ಷರು ಡಾಕ್ಟರ್ ಪ್ರಕಾಶ್ ಕೂಡ ಇದ್ದಾರೆ. ಸೊ ಈ ಇಬ್ಬರ ನೇತೃತ್ವದಲ್ಲಿ ಆ, ಈಗಾಗಲೇ ಜಾನ್ವರಿಯಿಂದ ನಿರಂತರವಾದ ಕಾರ್ಯಕ್ರಮಗಳು ಪುತ್ತೂರು ಕ್ಲಬ್ಬಿನ ಮೂಲಕ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಈ ಒಂದು ವರ್ಷ ಅರವತ್ತನೇ ವರ್ಷ ಏನು ಹೇಳ್ತೇವೆ ಡೈಮಂಡ್ ಇಯರ್, ಅದು ಪುತ್ತೂರಿನ ಜನತೆಗೆ, ಪುತ್ತೂರಿನ ರೋಟರಿ ಕ್ಲಬ್ನವರಿಗೆ ಒಂದು ನೆನಪಿಡುವಂಥ ಒಂದು ವರ್ಷ ಆಗಲಿ ಎಂಬ ಆಶಯದೊಂದಿಗೆ ಬಂದಂಥ ಎಲ್ಲ ನನ್ನ ರೋಟರಿ ಮಿತ್ರರು ಮತ್ತು ಮಾಧ್ಯಮ ಮಿತ್ರರಿಗೆ ಜಿಲ್ಲೆಯ ಪರವಾಗಿ ಅಭಿನಂದನೆ ಕೋರುತ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಮತ್ತು ಏನಾದರೂ ಪ್ರಶ್ನೆ.